ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿರುವ ಶಂಕೆ ಇದ್ದು, ಉನ್ನತ ಮಟ್ಟದ ತನಿಖೆ ನಡೆಯಬೇಕು ಎಂದು ಆಗ್ರಹಿಸಿ ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಎನ್ಎಸ್ಯುಐ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ಕೆಪಿಸಿಸಿ ವಕ್ತಾರರಾದ ಸುಧೀರ್ ಕುಮಾರ್ ಮುರೊಳ್ಳಿ ಅವರು ಮಾತನಾಡಿ, ನೀಟ್ ಪರೀಕ್ಷೆಯ ಫಲಿತಾಂಶ ವಿವಾದಗಳಿಂದ ಕೂಡಿದ್ದು ಭಾರೀ ಅಕ್ರಮ ನಡೆದಿರುವ ಸಾಧ್ಯತೆ ಇದೆ. ನೀಟ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆ ಹಾಗೂ ವಿವಾದಾತ್ಮಕ ಫಲಿತಾಂಶದ ಕಾರಣಗಳಿಂದ ದೇಶದ ಲಕ್ಷಾಂತರ ವೈದ್ಯಕೀಯ ಸೀಟು ಆಕಾಂಕ್ಷಿಗಳಿಗೆ ಅನ್ಯಾಯವಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನ್ಯಾಯ ಸರಿಪಡಿಸಲು ಕೇಂದ್ರ ಸರ್ಕಾರವು ನೀಟ್ ಅಕ್ರಮದ ಬಗ್ಗೆ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಈ ದಿನ ಎನ್ಎಸ್ಯುಐನ ರಾಷ್ಟ್ರೀಯ ಸಂಘಟನೆ ಮತ್ತು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ನಾಯಕತ್ವ ಕರೆ ಕೊಟ್ಟಿರುವ ಆಧಾರದಲ್ಲಿ Chikmagalur ಇನಲ್ಲೂ ಸಹಿತ ಎನ್ಎಸ್ಯುಐನವರು ನೀಟ್ ಎಕ್ಸಾಮ್ನಲ್ಲಿ ಆಗಿರ್ತಕ್ಕಂಥ ಲೋಪಗಳ ಬಗ್ಗೆ ಭಾರಿ ದೊಡ್ಡದಾದಂಥ ಧ್ವನಿಯನ್ನು ಎತ್ತಿದ್ದಾರೆ. ಇವತ್ತು ಭಾರತದ ಸುಪ್ರೀಂ ಕೋರ್ಟ್ ಹೇಳಿರುವಂತೆ ಇವತ್ತು ನೀಟ್ ಎಕ್ಸಾಮ್ನಲ್ಲಿ ಆಗಿರ್ತಕ್ಕಂಥ ಲೋಪಗಳೇನಿದೆ ಅದನ್ನು 0.001 ಅಷ್ಟು ಲೋಪವನ್ನು ಸಹಿತ ನಾವು ಟಾಲರೇಟ್ ಮಾಡೋದಿಲ್ಲ ಅನ್ನುವಂಥ ಸ್ಪಷ್ಟ ನಿರ್ದೇಶನವನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಇವತ್ತು ಏನು 720ಕ್ಕೆ 720 ಅಂಕಗಳನ್ನು ಕೊಡುವುದರ ಮುಖೇನ 67 ಟಾಪ್ ವ್ಯಕ್ತಿಗಳನ್ನು, ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅದು ಕೆಲವೇ ಕೆಲವು ನಿರ್ಧಾರಿತವಾಗಿರ್ತಕ್ಕಂಥ ಸೆಂಟರ್ನಲ್ಲಿ ಎಕ್ಸಾಮ್ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾತ್ರ ಆ ರೀತಿ ಆಗಿದ್ದಾರೆ ಅನ್ನೋದರ ಮುಖೇನ ಕೆಲವು ಖಾಸಗಿ ಏಜೆನ್ಸಿಗಳ ಮೂಲಕ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಏನಿದೆ ಅದು ನೀಟ್ ವಿಚಾರಗಳಲ್ಲಿ ದುರ್ವ್ಯವಹಾರವನ್ನು ಮಾಡ್ತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಈಗಾಗಲೇ ಈ ಬಗ್ಗೆ ಗೋಧ್ರಾದಲ್ಲಿ ಎಫ್ಐಆರ್ ರಿಜಿಸ್ಟರ್ ಆಗಿದೆ, ಬಿಹಾರದಲ್ಲಿ ರಿಜಿಸ್ಟರ್ ಆಗಿದೆ, ಪಶ್ಚಿಮ ಬಂಗಾಳದಲ್ಲಿ ರಿಜಿಸ್ಟರ್ ಆಗಿದೆ. ಆಲ್ರೆಡಿ ಎಲ್ಲ ಹೈಕೋರ್ಟ್ಗಳಲ್ಲಿ, ಸುಪ್ರೀಂ ಕೋರ್ಟ್ಗಳಲ್ಲಿ ಸಹಿತ ಪ್ರಕರಣವನ್ನ ಈಗಾಗಲೇ ಇದು ತನಿಖೆಗೆ ಯೋಗ್ಯ ಅನ್ನುವಂಥದ್ದನ್ನು ಸ್ವೀಕಾರವನ್ನು ಮಾಡಿದೆ. ಆದ್ರಿಂದ ಇದು ದೇಶದ ಭವಿಷ್ಯದ ಪ್ರಶ್ನೆ. ಇದು ದೇಶದಲ್ಲಿ ಆಳುವ ಸರ್ಕಾರದ ವೈಫಲ್ಯತೆಯನ್ನು ತೋರಿಸ್ತಿರೋದಲ್ಲದೆ ಪ್ರತಿಭೆಗಳಿಗೆ ವಿರೋಧವಾಗಿ ನಡೀತಾ ಇರ್ತಕ್ಕಂಥ ಲಕ್ಷಣವನ್ನು ಕಾಡ್ತಾ ಇದೆ. ಆದ್ರಿಂದ ಪ್ರತಿಭಾವಂತರಿಗೆ, ಬಡವರಿಗೆ ದ್ರೋಹ ಮಾಡ್ತಕ್ಕಂಥ ಒಂದು ಕಾರ್ಪೊರೇಟ್ ವ್ಯವಸ್ಥೆಯ ಒಳಗೆ ನೀಟ್ ಏನು ಸೇರ್ಕೊಂಡಿದೆ ಇದನ್ನ ಪ್ರತಿಭಟಿಸ್ತಾ ಇದೆ. ಆದ್ರಿಂದ ನೀಟ್ ಪರೀಕ್ಷೆಯನ್ನ ಎನ್ಟಿಎ ಸಂಪೂರ್ಣ ಪರಾಮರ್ಶೆಯನ್ನ ಮಾಡಬೇಕು. ಅದೇ ರೀತಿಯಾದಂತಹ ಸುಪ್ರೀಂ ಕೋರ್ಟ್ ತೀರ್ಪು ಬರಬೇಕು. ಸುಪ್ರೀಂ ಕೋರ್ಟ್ ನಲ್ಲಿ ಏನ್ ಅರ್ಜಿಯನ್ನು ಸಲ್ಲಿಸಿ ಸಿಬಿಐ ತನಿಖೆಯನ್ನ ಕೋರಿದ್ದಾರೆ, ಆ ಸಿಬಿಐ ತನಿಖೆ ಕೋರಬೇಕು. ಮತ್ತೆ ಈಗೇನು ಮರು ಪರೀಕ್ಷೆ ನಡೀತಾ ಇದೆ, ಆ ಮರುಪರೀಕ್ಷೆ ಸಮರ್ಪಕವಾಗಿ ನಡಿಬೇಕು. ಪ್ರತಿಭಾನ್ವಿತರಿಗೆ ಮಾತ್ರ ನೀಟ್ನಲ್ಲಿ ಅವಕಾಶ ಸಿಕ್ಕಿ ಅವರು ಭವಿಷ್ಯದ ಭಾರತದ ವೈದ್ಯರುಗಳ ಆಗಬೇಕು. ಆ ಮುಖೇನ ಜಗತ್ತಿಗೆ ಭಾರತ ಒಂದು ಮಾರ್ಗದರ್ಶಿ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅಂತ ಎನ್ಎಸ್ಯುಐ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಇದು ಭಾರತದ ಪರ, ಭಾರತದ ಜನರ ಪರ ಮತ್ತು ಈ ಹಿಂದೂಸ್ತಾನದಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ಯುವಕರ ಪರ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿ.
ಇವತ್ತೇನು ಕೇಂದ್ರ ಸರ್ಕಾರದ ಒಂದು ಸಂಸ್ಥೆಯಾಗಿರ್ತಕ್ಕಂಥ ನೀಟ್ನಲ್ಲಿ ಅನ್ಯಾಯ ಆಗಿದೆ. ಆ ಅನ್ಯಾಯವನ್ನು ವಿರೋಧಿಸಿ ಇಡೀ ದೇಶದಾದ್ಯಂತ ವಿದ್ಯಾರ್ಥಿಗಳು ಚಳವಳಿ ನಡೆಸ್ತಾ ಇದ್ದಾರೆ. ದೇಶದ ಹಲವಾರು ಪ್ರಗತಿಪರ ವಿದ್ಯಾರ್ಥಿಗಳಿಗೆ ಎನ್ಎಸ್ಯುಐ ನೇತೃತ್ವವನ್ನು ಕೊಟ್ಟಿದೆ. ಈಗಾಗಲೇ ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ಸ್ವಲ್ಪ ಮಟ್ಟಿಗೆ ಕೇಂದ್ರ ಸರ್ಕಾರ ತಮ್ಮ ತಪ್ಪನ್ನ ಒಪ್ಪುವ ರೀತಿ ಕಾಣ್ತಾ ಇದೆ. ಆದರೆ ಅದನ್ನು ನೆರವೇರಿಸುವಂಥ, ಅದನ್ನು ಮುಗಿಸುವಂಥ ಕೆಲಸವನ್ನು ಮಾಡದೆ ಸರಿಯಾದ ರೀತಿಯ ತನಿಖೆ ನಡೆಸಬೇಕು. ಯಾರು ಅನ್ಯಾಯವನ್ನು ಮಾಡಿದ್ದಾರೋ, ಯಾರು ಪ್ರತಿಭಾವಂತ ಅಲ್ಲದೇ ಇದ್ದವರು ಕೂಡ ಮಾರ್ಕ್ಸನ್ನು ಕೊಟ್ಟಿದ್ದಾರೋ ಅವರಿಗೆ ಶಿಕ್ಷೆ ಆಗಬೇಕು. ಮುಂದೆ ನಡೀತಕ್ಕಂಥ ಪರೀಕ್ಷೆ ಸಮರ್ಪಕವಾಗಿರಬೇಕು. ಅನ್ಯಾಯವಾಗಿ ಮಾಡದೆ ಯಾರು ಅರ್ಹ ವಿದ್ಯಾರ್ಥಿಗಳು ಇರ್ತಾರೋ ಅವರು ಈ ದೇಶದ ಪ್ರಪಂಚದ ಡಾಕ್ಟರ್ಗಳಾಗಿ ಸಮಾಜದ ಸುಸ್ಥಿತಿಯನ್ನು ಕಾಪಾಡುವಂತೆ ಆಗಬೇಕು ಅಂತ ಒತ್ತಾಯವನ್ನು Chikmagalur ಜಿಲ್ಲೆಯ ಎನ್ಎಸ್ಯುಐ ಘಟಕ ಮಾಡಿದೆ. ಅದು ಕಾಂಗ್ರೆಸ್ ಪಕ್ಷ ಬೆಂಬಲಿಸಿದೆ. ನಾವೆಲ್ಲರೂ ಕೂಡ ಅದನ್ನು ಬೆಂಬಲಿಸ್ತಾ ಇದ್ದೇವೆ. ಜನರು ಕೂಡ ಇದನ್ನು ಹೋರಾಟವನ್ನು ಬೆಂಬಲಿಸಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ತೀವಿ.
ಪ್ರತಿಭಟನೆಯಲ್ಲಿ ಎನ್ಎಸ್ಯುಐ ಜಿಲ್ಲಾಧ್ಯಕ್ಷರಾದ ಸುಮಂತ್ ಬಿಟಿ ಬಿಳೆಕಲ್ಲು, ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಎನ್ಎಸ್ಯುಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಾಕೀರ್ ಹುಸೇನ್, ಆದಿಲ್, ಧ್ರುವಕುಮಾರ್, ವೆಂಕಟೇಶ್, ಜಿಲ್ಲಾ ಕಾರ್ಯದರ್ಶಿ ಸುನಿಲ್ ಕುಮಾರ್, ವಿನಯ್, ರಾಹುಲ್, ಚೇತನ್, ಯೋಗೇಶ್, ಪ್ರಜ್ವಲ್ ಹಾಗೂ ಇನ್ನಿತರ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.